ಮೊಲ ಮತ್ತು ಆಮೆಯ ಕತೆ. ಮೊಲವೊಂದು ತಾನು ಎಷ್ಟು ವೇಗವಾಗಿ ಓಡಬಲ್ಲೆ ಎಂದು ಹೆಮ್ಮೆ ಪಡುತ್ತಿತ್ತು. ಆಮೆಯು ನಿಧಾನವಾಗಿ ನಡೆಯುತ್ತಿದ್ದನ್ನು ನೋಡಿ ನಗುತ್ತಿತ್ತು. ಒಂದು ದಿನ ಆಮೆ ಮತ್ತು ಮೊಲ ಓಟದ ಸ್ಪರ್ಧೆಯನ್ನು ಏರ್ಪಡಿಸಿತು. ಮೊಲವು ಅರ್ಧ ದಾರಿಯ ಹಂತಕ್ಕೆ ಬಂದಿತ್ತು ಮತ್ತು ಎಲ್ಲಿಯೂ ಆಮೆಯನ್ನು ನೋಡಲಿಲ್ಲ. ಅದು ಬೇಸಿಗೆಯ ಕಾಲವಾಗಿತ್ತು. ಆದ್ದರಿಂದ ಸ್ವಲ್ಪ ನಿದ್ದೆ ಮಾಡೋಣ, ಆಮೆ ಬರುವವರೆಗೂ ಸ್ವಲ್ಪ ವಿಶ್ರಾಂತಿ ತಗೊಳ್ಳುವ ಎಂದು ಸಣ್ಣದಾಗಿ ನಿದ್ದೆ ಮಾಡಿತ್ತು. ಆದರೆ ಆಮೆಯು ನಿಧಾನವಾಗಿ ಸಾಗುತ್ತಾ ಮೊಲವನ್ನು ದಾಟಿತು. ಆಮೆಯು ಮೊಲವನ್ನು ದಾಟಿ ಹೋದರೂ ಮೊಲಕ್ಕೆ ಗೊತ್ತೇ ಆಗಲಿಲ್ಲ. ಆದರೆ ಮೊಲ ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಹೊತ್ತು ಮಲಗಿ ನಂತರ ಎಚ್ಚರವಾಯಿತು. ಅದಕ್ಕೆ ಆಮೆ ಎಲ್ಲಿಯೂ ಕಾಣಿಸಲಿಲ್ಲ. ನೋಡಿದರೆ ಅದು ಗೆಲುವಿಗೆ ಸ್ವಲ್ಪವೇ ದೂರದಲ್ಲಿತ್ತು. ಮೊಲವು ಎಷ್ಟೇ ವೇಗವಾಗಿ ಓಡಿದರೂ ಅದರ ಬಳಿ ತಲುಪಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಆಮೆಯು ಈ ಓಟದಲ್ಲಿ ವಿಜೇತವನ್ನು ಸಾಧಿಸಿತು. ಆದ್ದರಿಂದ ನಾವು ಯಾವತ್ತೂ ಯಾರನ್ನು ದುರ್ಬಲರೆಂದು ಭಾವಿಸಬಾರದು. ಧನ್ಯವಾದಗಳು.